ಪ್ರೀತಿಯ ಪ್ರತಿ ಧ್ವನಿಯೆಲ್ಲ ಸುಮ್ಮನಾದ ಕ್ಷಣ. ಯುವತಿ ರಾಧೆ ಹೋದ ಮೇಲೆ ಭಗವಂತ ಕೃಷ್ಣನಿಗೆ ಎಷ್ಟು ಏಕಾಂತ! ಈ ಹೃದಯಭಾರಿತ ಕತೆ ಕೇಳಿದ ಮೇಲೆ ನಿಮ್ಮ ಕಣ್ಣೆಲ್ಲ ಕಚ್ಚಾ ಬರ್ತದೆ. ದೀರ್ಘ ಕಥೆ. ಬೃಂದಾವನದ ದಿನಗಳು, ಪ್ರೀತಿಯ ಸಾಂದ್ರ ಕ್ಷಣಗಳು. ಬೃಂದಾವನದಲ್ಲಿ ಕಾಡಿನ ಹಸಿರು ಸೊಬಗಿನ ಮಧ್ಯೆ ರಾಮನ ನಾಮವಿಲ್ಲದ ರಾಮನಂತಿದ್ದ ಕೃಷ್ಣನ ಹಾಡುಗಳು ಪ್ರತಿಧ್ವನಿಸುತ್ತಿದ್ದವು. ಆ ಹಾಡಿಗೆ ಜೀವವಿದ್ದದ್ದೇ ರಾಧೆ. ಕೃಷ್ಣನು ಕೂಗಿನಾಗಲೇ ರಾಧೆಯ ಮನಸ್ಸು ಅಳುತ್ತಿತ್ತು. ಅವರು ಒಟ್ಟಾಗಿ ಹರಿದು ಬಿದ್ದ ಯಮುನಾ ನದಿಯಲ್ಲಿ ತೇಲಿ ಬಂದ ಪ್ರೀತಿಯ ಕವನಗಳೆಲ್ಲ ಕಾಲವು ಹರಿದು ಹೋಗಿದರೂ ಮರೆತು ಹೋಗಲಿಲ್ಲ. ಆದರೆ ಕಾಲವು ಎಂದಿಗೂ ಒಂದೇ ತರಹ ಇರದು. ರಾಜಕೀಯ ಕರ್ತವ್ಯಗಳು, ಯದುವಂಶದ ಪಾಠಗಳು ಕೃಷ್ಣನನ್ನು ಮಥುರ, ನಂತರ ದ್ವಾರಕೆಗೆ ಎಳೆದೊಯ್ದವು. ರಾಧೆ ತನ್ನ ಹೃದಯದಲ್ಲಿ ಕೃಷ್ಣನನ್ನು ತುಂಬಿಕೊಂಡು ತನ್ನ ಹಳ್ಳಿಯಲ್ಲಿಯೇ ಉಳಿದಳು. ಆದರೆ ಆಕೆಯ ಪ್ರೀತಿ ಸಾವು ಬದುಕಿನ ಹೊರತಾಗಿತ್ತು. ಆಕೆಗೆ ಆತನ ಹತ್ತಿರ ಇರಬೇಕೆಂಬ ಆಸೆ ಇರಲಿಲ್ಲ. ಆತನ ನೆನಪಿನಲ್ಲಿ ಜೀವಿಸುವುದೇ ಆಕೆಗೆ ಸಾಕಾಗಿತ್ತು. ರಾಧೆಯ ಅಂತಿಮ ಕ್ಷಣಗಳು, ದಿವ್ಯ ಶಾಂತಿಗೆ ಬಾಗಿಲು ತೆರೆದ ಕ್ಷಣ. ಸಂತತ್ವವನ್ನು ಪಡೆದಂತೆ ತಮ್ಮ ಜೀವನದ ಕೊನೆಯ ದಿವಸಗಳಲ್ಲಿ ರಾಧೆ ಮೌನವಾಗಿದ್ದಳು. ತನ್ನ ಹೃದಯದಲ್ಲಿ ಕೃಷ್ಣನ ನಾಮ ಜಪಿಸುತ್ತಲೇ ಇದ್ದಳು. ಒಂದು ದಿನ ಕೃಷ್ಣನಿಗೆ ರಾಧೆಯ ಸ್ಥಿತಿ ತಿಳಿಯಿತು. ಅಂದಿನವರೆಗೆ ರಾಜಕೀಯ, ಕುಟುಂಬ, ದ್ವಾರಕೆಯ ಬಿಕ್ಕಟ್ಟಿನಿಂದ ಹೊರಬರಲಾಗದ ಅವನು ಆ ದಿನ ಎಲ್ಲವನ್ನೂ ಬಿಟ್ಟು ಬೃಂದಾವನದತ್ತ ಹೊರಟನು. ಹೆಜ್ಜೆ ಹೆಜ್ಜೆಗೆ ರಾಧೆಯ ತೋಳಿಗೆ ಧೂಳು ಹಾರುತ್ತಿತ್ತು. ಮಗುಚಿದ ಕೃಷ್ಣ ರಾಧೆಯ ಮುಂದೆ ನಿಂತರು. ಎರಡೂ ಕಣ್ಣುಗಳೂ ಮಾತಾಡಿದವು. ಇಬ್ಬರೂ ಮೌನವಾಗಿದ್ದರು. ಮಾತಿಲ್ಲದ ಆ ಕ್ಷಣದಲ್ಲಿ ಎಲ್ಲವೂ ಹೇಳಿಬಿಟ್ಟಿತ್ತು. ಕೃಷ್ಣನು ತನ್ನ ಹಸ್ತವನ್ನು ಹಿಡಿದಾಗ ರಾಧೆ ನಿಶ್ಚಲವಾದಳು. ಆ ಮೌನ ನಡುಗೆಗೊಳಿಸಿದ ಕ್ಷಣ. ರಾಧೆ ಕೃಷ್ಣನ ಕೈ ಹಿಡಿದುಕೊಂಡೇ ದೇಹತ್ಯಾಗ ಮಾಡಿದಳು. ಅವರು ಕೈಯಲ್ಲೇ ತನ್ನ ಜೀವವನ್ನಿಟ್ಟು ನಿಶ್ಶಬ್ದವಾಗಿ ಪ್ರೇಮವನ್ನು ಮುಗಿಸಿದಳು. ದೇವತೆಗಳು ಮೌನವಾಗಿ ನೋಡುತ್ತಿದ್ದ ಕಾಲಪ್ರವಾಹವು ಆ ಕ್ಷಣ ನಿಲ್ಲಿಸಿದಂತೆ ಅನ್ನಿಸಿತು. ಕೃಷ್ಣನ ಏಕಾಂತ ಪ್ರೀತಿಯ ಶಾಪವೋ, ಪರೀಕ್ಷೆಯೋ? ಆ ದಿನದ ನಂತರ ಕೃಷ್ಣನ ಎದೆಯಲ್ಲಿ ಒಂದು ಶೂನ್ಯತೆ ಹುಟ್ಟಿತು. ಯದುವಂಶದ ರಾಜನು, ಪ್ರಪಂಚದ ಸಾರಥಿ, ಗೀತೆಯ ತಾತ್ವಿಕನು ಆ ದಿನ ಪ್ರೇಮದ ಎದೆಯಲ್ಲಿ ಒಂದು ಹಿಂಡಿದ ಹೂವಿನಂತೆ ಒದ್ದೆಯಾಗಿದ್ದ. ಅವರು ಆ ಬಳಿಕ ಯಾರ ಮುಂದೆ ರಾಧೆಯ ಹೆಸರು ಉಚ್ಚರಿಸಲಿಲ್ಲ. ಆದರೆ ಪ್ರತಿದಿನ ಬೆಳಗಿನ ಜಾವ ರಾಧೆಯ ನೆನಪಿನಲ್ಲಿ ತನ್ನ ಬಾಂಸುರಿಯನ್ನು ವಜ್ರದಂತೆ ಹಿಡಿದು ಮೌನವಾಗಿ ನೋಟ ಹಾಕುತ್ತಿದ್ದ. ಅವರ ಸಂಗೀತವೂ ನಿಂತುಹೋಯಿತು. ದ್ವಾರಕೆಯು ನಾಶವಾದಾಗಲೂ, ತನ್ನ ವಂಶವನ್ನೆಲ್ಲ ಕಳೆದುಕೊಂಡಾಗಲೂ ಅವನ ಕಣ್ಣಿಗೆ ನೀರು ಬಂದಿರಲಿಲ್ಲ. ಆದರೆ ರಾಧೆಯ ನೆನಪಿಗೆ ಮಾತ್ರ ಮೌನ ಕಣ್ಣೀರು ಸುರಿಸುತ್ತಿದ್ದ. ಅಂತಿಮ ಕ್ಷಣ, ಕೃಷ್ಣನ ನಿರ್ಗಮನ. ಒಂದಿನ ಹಾಸನಪುರದ ಅರಣ್ಯದಲ್ಲಿ ಕೃಷ್ಣ ಬಾಳಿನ ಕೊನೆಯ ಕ್ಷಣಗಳನ್ನು ಕಳೆಯುತ್ತಿದ್ದ. ಅಲ್ಲಿ ಅವರು ನೆನಪಿಸಿದವಳು ರಾಧೆ ಮಾತ್ರ. ಒಂದು ಮರದ ನೆರಳಲ್ಲಿ ಕುಳಿತ ಕೃಷ್ಣನನ್ನು ಭೂಲೋಕದ ಅವಧಿ ಮುಗಿಸಲು ಕಾಲನು ಬರುತ್ತಿದ್ದ. ತಿರುವಿನಿಂದ ಬಂದು ಆತನ ಕಾಲಿಗೆ ಬಾಣವೊಂದು ತಗುಲಿತು. ಆ ಬಾಣದ ನೋವಿಗಿಂತ ರಾಧೆಯ ನೆನಪಿನಲ್ಲಿ ಬಂದ ನೋವು ಹೆಚ್ಚು. ಕೃಷ್ಣನು ಮೌನವಾಗಿ ನಗಿದರು, ತನ್ನ ಪವಿತ್ರ ಪ್ರೇಮದ ನೆನಪಿನೊಂದಿಗೆ. ರಾಧೆ.
ನಿನ್ನ ಪ್ರೀತಿಯ ನೆನಪೇ ನನ್ನನ್ನು ದೇವರಾದಂತೆ ಮಾಡಿತು ಎಂಬ ನುಡಿಗಳನ್ನು ನಿಶ್ವಾಸದಂತೆ ಬಿಟ್ಟ ಅವರು ತನ್ನ ದೇಹವನ್ನು ತ್ಯಜಿಸಿದನು. ಅಂತ್ಯ ಬದ್ಧ ಪ್ರೇಮದ ಸನ್ನಿಧಿ.